ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ತನ್ನ ಸಾಹಿತ್ಯನ ಬದುಕಿಸಿಕೊಂಡು ಬಿಟ್ನ. ಖಂಡಿತವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯನ ಬದುಕಿಸಿಕೊಳ್ಳುವುದರಲ್ಲಿ ಕರ್ಣ ಖಂಡಿತ ಯಶಸ್ವಿ ಆಗ್ತಾನೆ, ತನ್ನ ಪ್ರೀತಿಯನ್ನು ಬದುಕಿಸ್ಕೋತಾನೆ. ಫೈನಲಿ ಕರ್ಣನಿಗೆ ಸಾಹಿತ್ಯ ಮೇಲೆ ತನಗೆ ಲವ್ ಆಗಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಯಾವಾಗ ಸಾಹಿತ್ಯ I love you ಅಂತ ಹೇಳಿದ್ನು ಆ ಕ್ಷಣನೇ ಇಲ್ಲಿ ಸಾಹಿತ್ಯ ಬದುಕಿದ್ಲು ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇತ್ತ ಕಡೆ ವೆಂಕಟೇಶ್ ತನ್ನ ಫ್ಯಾಮಿಲಿನ ಕರ್ಕೊಂಡು ಕರ್ಣನ ಮನೆಗೆ ಬಂದು ಜಾಂಡ ಊರಿದೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮಗಳು ಇಲ್ಲಿಗೆ ಬರೋ ತನಕ ನಾವಿಲ್ಲಿಂದ ಹೋಗೋದಿಲ್ಲ ಅಂತ. ಅದರ ನಡುವೆ ಸ್ವರೂಪ್ ಕೂಡ ಬರ್ತಾರೆ. ಸ್ವರೂಪ ಬಂದಿದ್ದೆ, ಏನಪ್ಪ ಇಲ್ಲಿ ಯಾಕೆ ಬಂದಿದ್ರ ನೀವು, ಸುಮ್ಮನೆ ಎದ್ದು ಬನ್ನಿ, ಏನು ಮಾಡ್ತಿದ್ರ ಇಲ್ಲಿ ಕೂತ್ಕೊಂಡು ಅಂದಾಗ ನೀನು ಬಾರೋ ಕೂತ್ಕೋ ಅಂತ ಹೇಳ್ತಾರೆ. ಅಪ್ಪಂಗೆ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಇಲ್ಲಿ ವೆಂಕಟೇಶ್ ಅವರು ಯಾರು ಬುದ್ಧಿ ಕೇಳೋರೆ ಎಲ್ಲ ಕೂತ್ಕೊಂಡಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ ಜ್ಯೂಸ್ ತೊಗೊಂಡು ಬರ್ತಾರೆ, ಕುಡಿಯಪ್ಪ, ಯಾವಾಗಲೂ ಕೋಪದಿಂದ ಬುಸ್ ಬುಸ್ ಅಂತ ಯಾಕಂತೀಯ, ತಾಳ್ಮೆಯಿಂದ ಕೂತ್ಕೋ, ಸುಮ್ಮನೆ ಇರು, ಯಾಕೆ ಈ ರೀತಿ ಆಡ್ತಿದ್ಯಾ, ಎಲ್ಲ ಕೂಡ ಒಳ್ಳೇದಾಗುತ್ತೆ, ಬಂದು ಸೋಫಾ ಮೇಲೆ ಕೂತ್ಕೋ ಅಂತಿದ್ರೆ ಏನೂ ಮಾತಾಡ್ತಿಲ್ಲ. ಇಲ್ಲಿ ವೆಂಕಟೇಶ್ ಅವರು ಖಡಕ್ಕಾಗಿದ್ದಾರೆ. ಈ ಕಡೆ ಜ್ಯೂಸಾರು ತಗೋಬಾ ಅಂದಿದ್ರೆ ಈ ಕಡೆ ಗ್ರೀಷ್ಮ ತಗೊಂಡಾಣ ಕೂಲಾಗೋಣ ಅಂತ ಅನ್ಕೋತಾಳೆ. ಬಟ್ ವೆಂಕಟೇಶ್ ಅವರು ರೇಗ್ ಬಿಡ್ತಾರೆ. ಏನು ಮಾಡೋದು ಇವನ ಕತೆನೇ ಇಷ್ಟು ಅಂತ ಅನ್ಕೊಂಡ್ಬಿಡ್ತಾರೆ ಪಾಪಮ್ಮಜ್ಜಿ ಕೂಡ. ಅದರ ನಡುವೆ ಪೊಲೀಸ್ ಅವರ ಎಂಟ್ರಿ ಆಗತ್ತೆ. ಯಾರಿಲ್ಲಿ ವೆಂಕಟೇಶ್ ಅಂತ ಕೇಳ್ತಿದ್ದಾರೆ. ಈ ಕಡೆ ಪೊಲೀಸ್ ಅವ್ರು ನೋಡ್ತಿದ್ದಾಗೆ ನಳಿನ ಮತ್ತು ಗ್ರೀಷ್ಮಕ್ಕೆ ಗಾಬರಿ ಆಗ್ಬಿಡುತ್ತೆ, ಪೊಲೀಸವ್ರು ಯಾಕಪ್ಪ ಬಂದರು ಅಂತ. ಈ ಕಡೆ ರಾಜೇಂದ್ರ ಪ್ರಸಾದ್ ಹಾಗೆ ಅರುಂಧತಿ ಅವ್ರಿಗೂ ಶಾಕ್ ಆಗುತ್ತೆ. ಪೊಲೀಸ್ ಅವರೇ ನೀವಿಲ್ಲಿ ಅಂದಾಗ ನಮಗೆ ಕಂಪ್ಲೇಂಟ್ ಬಂದಿತ್ತು, ಯಾರು ವೆಂಕಟೇಶ್ ಅವ್ರು ಬಂದು ನಿಮ್ಮ ಮನೇಲಿ ಗಲಾಟೆ ಮಾಡ್ತಿದ್ದಾರೆ ಅಂತ, ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾರೆ ಪೊಲೀಸ್. ನಂತರ ಯಾರು ಕಂಪ್ಲೇಂಟ್ ಕೊಟ್ಟಿರ್ಬೋದು ಅಂತ ಅನ್ಕೋತಾ ಇದ್ರೆ ಈ ಕಡೆ ವೆಂಕಟೇಶ್ ಅವರಂತೂ ಏನ್ರಿ ಇಲ್ಲಿ ಬಂದು ಕುತ್ಕೊಂಡಿರೋದನ್ನು ತಪ್ಪು ಅಂತ ಹೇಳಿ ನಮ್ಮನ್ನು ಕಳಿಸೋಕೆ ಪೊಲೀಸ್ ಅವ್ರನ್ನ ಕರೆಸಿದ್ರಲ್ಲ, ನೀವು ಎಂಥವ್ರು ಅನ್ನೋದನ್ನು ತಿಳ್ಕೊಳ್ಳೋಕೆ ಇದಕ್ಕಿಂತ ಬೇಕಾ? ನಮ್ಮ ಮಗಳು ಕಾಣಿಸ್ತಿಲ್ಲ ಅಂತ ನಾವು ನ್ಯಾಯ ಬೇಕು ಅಂತ ಇಲ್ಲಿ ಈ ರೀತಿ ಕುತ್ಕೊಂಡಿದ್ರೆ ಅದಕ್ಕೆ ಇನ್ನೇನು ಹೇಳಿ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮನ್ನು ಒಳಗೆ ಹಾಕಿಸ್ಬೇಕು ಅಂದ್ಕೊಂಡಿದ್ರ. ಹಾಗಂದು ಮಾತ್ರಕ್ಕೆ ನಾವು ಹೆದರ್ಕೊಂಡು ಹೋಗ್ಬಿಡ್ತೀವಿ ಅಂತ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಇಲ್ಲೇ ಕೂತ್ಕೊಂಡಿರ್ತೀನಿ ಅಂತ ವೆಂಕಟೇಶ್ ಹೇಳ್ತಾರೆ. ಈ ಕಡೆ ಪೊಲೀಸ್ ಅವರು ನಡೀರಿ, ನಿಮ್ದೇನೇ ಇದ್ರು ವಿಷಯ ಪೊಲೀಸ್ ಸ್ಟೇಷನಲ್ಲಿ ಮಾತಾಡೋರಂತ, ಬನ್ರಿ ಎದೇಳ್ರಿ ಅಂತ ಹೇಳ್ತಿದ್ರೆ ಈ ಕಡೆ ಗ್ರೀಷ್ಮ ಮತ್ತು ನಳಿನ್ ಅವರು ಹೆದರ್ಕೊಳ್ತಾ ಇದ್ರೆ ಯಾರು ಕೂಡ ಎದ್ದೇಳ್ ಕೂಡ್ದು ಇಲ್ಲೇ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ವೆಂಕಟೇಶ್. ಹೇಗೆ ಕರ್ಕೊಂಡು ಹೋಗ್ತಾರೆ ನಾನು ಕೂಡ ನೋಡ್ಬಿಡ್ತೀನಿ. ನಿಜ ಹೇಳಬೇಕು ಅಂದರೆ ಇವ್ರ ಮಗ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿರೋದು, ನನ್ನ ಮಗಳು ಕಾಣಿಸ್ತಾ ಇಲ್ಲ ಅಂತ ನಾನು ಬಂದು ಕಂಪ್ಲೇಂಟ್ ಕೊಡಬೇಕು ಇವ್ರ ಮೇಲೆ, ನೀವು ಬಂದು ಇವ್ರನ್ನ ಕರ್ಕೊಂಡು ಹೋಗಬೇಕು, ಅದನ್ನು ಬಿಟ್ಟು ನಮ್ಮನ್ನೇನೇ ಕರ್ಕೊಂಡು ಹೋಗೋದು ಹಾಗೆ ಹೀಗೆ ಅಂತ ವೆಂಕಟೇಶ್ ಅವರು ಹೇಳ್ತಿದ್ರೆ ಈ ಕಡೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ರಾಜೇಂದ್ರ ಪ್ರಸಾದ್ ಕೇಳಿದಾಗ ಈ ಕಡೆ ವನಜ ಅವ್ರು ಬಂದಿದ್ದೆ, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂತಾರೆ. ಅರುಂಧತಿಯವರು ಏನು ಹೇಳ್ತಿದ್ಯಾ ವನಜ, ನೀನು ಕಂಪ್ಲೇಂಟ್ ಕೊಟ್ಟ ಅಂದಾಗ ಹೌದು, ಇಂಥ ಚೀಪ್ಗಳಿಗೆ ಇದೇ ರೀತಿ ಬುದ್ಧಿ ಕಲಿಸ್ಬೇಕು ನೋಡಿ ಪೊಲೀಸ್ ಅವರೇ, ಇವ್ರನ್ನ ಒದ್ದು ಒಳಗಡೆ ಕರ್ಕೊಂಡು ಹೋಗಿ ಸರಿಯಾಗಿ ಬುದ್ಧಿ ಕಲಿಸಿ, ಇನ್ನು ಮುಂದೆ ನಮ್ಮ ತಂಟೆಗೆ ಬರಬಾರ್ದು, ಏನು ಎಷ್ಟು ಮಾತಾಡ್ತಾರೆ ಅಂತ ವನಜ್ ಅವರು ಹೇಳ್ತಿದ್ದಾರೆ. ಈ ಕಡೆ ಪೊಲೀಸವರು ಕೂಡ ಕರ್ಕೊಂಡು ಹೋಗೋಕೆ ನೋಡಿದ್ರೆ ಈ ಕಡೆ ವನಜ ಕೆನ್ನೆಗೆ ರಪ್ಪಂತ ರಾಜೇಂದ್ರ ಪ್ರಸಾದ್ ಅವರು ಬಾರಿಸೇ ಬಿಡ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಅವ್ರಿಗಂತೂ ಖುಷಿ ಆಗ್ತಾ ತದನಂತರ ಮೊದಲು ಕಂಪ್ಲೇಂಟ್ನ ವಾಪಸ್ ತಗೋ ಅಂತ ಹೇಳ್ತಾರೆ. ಈ ಕಡೆ ಮನುಜ್ ಅವರು ತಲೆ ತಗ್ಗಿಸ್ಬೇಕಾಗಿದೆ. ಪೊಲೀಸವರು ಕೂಡ ರಾಜೇಂದ್ರ ಪ್ರಸಾದ್ ಕಳಿಸ್ಕೊಟ್ಬಿಡ್ತಾರೆ. ತದನಂತರ ಅತ್ತ ಕಡೆ ಸಾಹಿತ್ಯಕ್ಕೋಸ್ಕರ ಎಷ್ಟು ಪಾಡು ಪಡ್ತಿದ್ದಾನೆ ಕರ್ಣ ಅಂದರೆ ಎಲ್ಲಿ ಏನು ಹುಡುಕಿದ್ರೂ ಕೂಡ ಸಾಹಿತ್ಯ ಸುಳಿವು ಸಿಗ್ತಿಲ್ಲ. ಈ ಕಡೆ ಸ್ಮಶಾನಕ್ಕೆ ಹೋಗಿದ್ದ, ಬ್ಲ್ಯಾಕ್ ರೋಸ್ ಹತ್ರನೇ ಮಾತಾಡ್ದ, ಬಟ್ ಕರ್ಣಂಗೆ ಅದು ಬ್ಲ್ಯಾಕ್ ರೋಸ್ ಅನ್ನೋ ಸತ್ಯನೂ ಕೂಡ ಗೊತ್ತಾಗಲಿಲ್ಲ. ಏನು ಮಾಡುದು ಅಂತ ತೋಚ್ತಾ ಇಲ್ಲ. ಸಾಹಿತ್ಯ ಕಾಣಿಸ್ದೆ ಆತ ನಿಜವಾಗ್ಲೂ ಕೂಡ ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸಾಹಿತ್ಯಗೋಸ್ಕರ ಕುಸ್ತು ಹೋಗಿದ್ದಾನೆ ಕರ್ಣ ಎಂದು ಯಾರ ಮುಂದೆ ಸೋತೋನಲ್ಲ, ಆದರೆ ಇವತ್ತು ಸಾಹಿತ್ಯಕ್ಕಾಗಿ ಎಲ್ಲರ ಮುಂದೆ ಬ್ಲ್ಯಾಕ್ ರೋಸ್ ಮುಂದೆ ತಲೆ ತಗ್ಸ್ಬಿಟ್ಟಿದ್ದಾನೆ. ಆದರೂ ಕೂಡ ಇಲ್ಲಿ ಸಾಹಿತ್ಯನ ಹುಡ್ಕೋದ್ರಲ್ಲಿ ಸೋಲ್ತಿದ್ದಾನೆ ಕರ್ಣ, ಹುಚ್ಚುಂತರ ಆಡ್ತಿದ್ದಾನೆ, ಎಲ್ಲಿ ಸಾಹಿತ್ಯ ಎಲ್ಲಿ ಅಂತ. ಅದರ ನಡುವೆ ಯಾರೋ ಒಂದು ಸುತ್ತಕೇನೋ ಅದು ಯಾವುದ್ರ ಬಗ್ಗೆ ಮಾತನಾಡ್ತಿರ್ತಾರೆ, ಎಲ್ಲಿ ಹೋಯಿತು ಅದು ಇದು ಅಂತ. ಆಗ ಕರ್ಣ ಆ ಕಡೆ ನೋಡಿದ್ರೆ ಅಲ್ಲಿ ಒಂದು ಇಟಾಚಿ ಥರ ಇರುತ್ತೆ, ಮಣ್ಣನ್ನು ಎಳೆಯೋದು, ಅದ್ರ ಬಗ್ಗೆನೇ ಅವ್ರು ಮಾತಾಡ್ತಿರ್ತಾರೆ. ಅಲ್ಲಿ ಒಂದು ಬ್ಲ್ಯಾಕ್ ರೋಸ್ ಟೋಪಿನ ಇಟ್ಟು ಬ್ಲ್ಯಾಕ್ ರೋಸ್ ಇಟ್ಟು ಹೋಗಿರ್ತಾರೆ. ಅದರಿಂದ ಕರ್ಣಂಗೆ ಗೊತ್ತಾಗತ್ತೆ. ಈ ಕಡೆ ಟೋಪಿನ ನೋಡ್ತಿದ್ದಾಗೆ ಕ್ಯಾಪ್ನ ಆ ಸ್ಮಶಾನದಲ್ಲಿ ನಾನು ಹೋಗಿ ಒಂದು ಹುಡುಗಿ ನೋಡಿದ್ರ ಅಂದಾಗ ಇಲ್ಲ ಅಂತ ಕೈ ಸನ್ನೆ ಮಾಡಿ ಕಳಿಸಿದ್ದು ಇದೇ ಟೋಪಿ ವ್ಯಕ್ತಿ ಅಲ್ವಾ, ಶರ್ಟ್ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿದ್ದಾನೆ. ಓ ಮೈ ಗಾಡ್, ಹಾಗಿದ್ರೆ ಸಾಹಿತ್ಯವರು ಸ್ಮಶಾನದಲ್ಲಿದ್ದಾರ ಅಂತ ಸ್ಮಶಾನಕ್ಕೆ ಓಡ್ ಹೋಗೇ ಬಿಡ್ತಾನೆ ಕರ್ಣ. ಬಟ್ ಆಲ್ರೆಡಿ ಅಲ್ಲಿ ಸಾಹಿತ್ಯ ಆ ಒಂದು ಬಾಕ್ಸ್ ಒಳಗಡೆ ಇದ್ದಾಳೆ, ಮುಚ್ಚಿಬಿಟ್ಟು ಆಲ್ರೆಡಿ ಬ್ಲ್ಯಾಕ್ ರೋಸ್ ಹೋಗಿದ್ದಾಗಿದೆ. ಈ ಕಡೆ ಸಾಹಿತ್ಯ ಉಸಿರುಗಟ್ತಾ ಇದೆ. ಈ ಕಡೆ ಯಾರು ಎಷ್ಟು ಮಾಡಿದ್ರು ಡೋರ್ ಓಪನ್ ಮಾಡ್ದಾಗ ತಾನು ಇಲ್ಲೇ ಸತ್ತು ಹೋಗ್ಬಿಡ್ತೀನಿ ಅಂತ ಅವಳಿಗೆ ಅನ್ನಿಸ್ಬಿಡುತ್ತೆ. ಅದೇ ಕಾರಣಕ್ಕೆ ತನ್ನ ಅಪ್ಪ ತನ್ನ ಇಡೀ ಕುಟುಂಬದ ಫೋಟೋ ನೋಡ್ಕೊಂಡಿದ್ದೆ, ಅಪ್ಪ ನೀವು ಮನೆಗೆ ಬರ್ತೀರಾ, ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ನನ್ನ ಜೀವನ ಕಳಿಬೇಕು ಅಂದ್ಕೊಂಡಿದ್ದೆ, ಆದರೆ ದೇವರು ನನಗೆ ಅದೃಷ್ಟ ಬಂದಿಲ್ಲ. ದೇವರೇ ನಮ್ಮ ಅಪ್ಪನ ಮನೆಗೆ ವಾಪಸ್ ಕರೆಸು, ಆರೋಗ್ಯವಾಗಿ ಅವ್ರು ಚೆನ್ನಾಗಿರುವ ಹಾಗೆ ಮಾಡು, ನಾನು ದಯವಿಟ್ಟು ಮಧ್ಯದಾರಿಲೇ ಹೋಗ್ತಿದ್ದೀನಿ ಅಪ್ಪ, ಖಂಡಿತವಾಗ್ಲೂ ನೀವು ಚೆನ್ನಾಗಿರಿ, ಮನೆಯವ್ರು ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಚಿಕ್ಕು ತಾತ ಸ್ವರೂಪ ಹಾಗೆ ಗ್ರೀಷ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ದೇವರೇ ಅಪ್ಪನ ಸಮೇತ ನನ್ನ ಇಡೀ ಕುಟುಂಬನ ನೀನೇ ಕಾಪಾಡಬೇಕು, ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಈ ಕಡೆ ಒಂದೇ ಕ್ಷಣಕ್ಕೆ ಪ್ರಜ್ಞೆ ತಪ್ಪೇ ಹೋಗ್ಬಿಡ್ತಾಳೆ. ಉಸಿರು ಗಟ್ಟು ಬಿಡುತ್ತೆ ಸಾಹಿತ್ಯಗೆ, ಅವಳಿಗೆ ಇನ್ನೊಂದು ಮಾತಾಡೋಕ್ಕಾಗೋದೇ ಇಲ್ಲ, ಹಾಗೆ ಮೂರ್ಛೆ ಹೋಗ್ಬಿಡ್ತಾಳೆ. ಈ ಕಡೆ ಕರ್ಣ ಸ್ಮಶಾನದ ಹತ್ರ ಬರ್ತಾನೆ. ಸ್ಮಶಾನದಲ್ಲಿ ಅಷ್ಟು ಗೋರಿಗಳಿದೆ, ಎಲ್ಲಿ ಏನೂ ಗೊತ್ತಾಗ್ತಿಲ್ಲ, ಹುಚ್ಚ ಆಗ್ತಿದ್ದಾನೆ ಕರ್ಣ. ಜೊತೆಗೆ ಅಲ್ಲಿ ಒಂದು 3 ದಿಬ್ಬ ಇರುತ್ತೆ, ಇಲ್ಲಿ ಅಲ್ವಾ ಬ್ಲ್ಯಾಕ್ ರೋಸ್ ಇಟ್ಟಾಚಲೆ ಮಣ್ಣು ತೆಗಿತಾ ಇದ್ದಿದ್ದು ಇಲ್ಲೋ ಇಲ್ಲೋ ಕನ್ಫ್ಯೂಷನ್ ಮಾಡೋಕೆ ಇಟ್ಟಿದ್ದಾನಲ್ಲ, ಬೇಕು ಅಂತಾನೆ ಅವ್ನು ನನ್ನ ಹಾದಿ ತಪ್ಪಿಸ್ದ ಅನ್ಸುತ್ತೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿರ್ಬೋದು ಅಂತ ಒಂದು ದಿಬ್ಬ ತೆಗಿತಾನೆ. ದಿಬ್ಬ ತೆಗಿತಿದ್ದಾಗೆ ನೆಲ ಕಾಣಿಸ್ಬಿಡುತ್ತೆ. ಇಲ್ಲಿಲ್ಲ, ಅಯ್ಯೋ ಲೇಟ್ ಆಗ್ತಿದೆಯಲ್ಲ ಅಂತ ಅಂದ್ಕೊಂಡು ಇನ್ನೊಂದು ದಿಬ್ಬ ತೆಗಿತಾನೆ. ಇನ್ನೊಂದು ದಿಬ್ಬದಲ್ಲೂ ಕೂಡ ನೆಲ ಕಾಣಿಸ್ಬಿಡುತ್ತೆ. ಹಾಗಿದ್ರೆ ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಹಾಗಿದ್ರೆ ಇಲ್ಲೇ ಇರೋದು ಸಾಹಿತ್ಯ ಅಂದ್ಕೊಂಡಿದ್ದೆ. ಮಗದೊಂದು ದಿಬ್ಬನ ಕೂಡ ತೆಗಿತಾನೆ, ತೆಗಿತಾನೆ, ತೆಗಿತಾನೆ. ಇಡೀ ಹಳ್ಳ ತೋಡಿ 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 ಫೈನಲಿ ನೆಲ ಸಿಗುತ್ತೆ ಹೊರತು ಸಾಹಿತ್ಯನ ಹುತ್ತಾಕಿರೋ ಬಾಕ್ಸ್ ಸಿಗೋದೇ ಇಲ್ಲ. ಈ ಕಡೆ ಗಂಟೆ ಶಬ್ದ ಕೇಳಿಸುತ್ತೆ. ಭರತ್ ಅನ್ಕೊಂಡ್ರೆ ಅಲ್ಲ, ಚರ್ಚಿನ 5 ಗಂಟೆಯ ಒಂದು ಗಂಟೆ ಶಬ್ದ ಕೇಳಿಸ್ತದೆ. ಈ ಕಡೆ ಪ್ರೇಯರ್ಗೋಸ್ಕರ 5 ಗಂಟೆಗೆ ಗಂಟೆ ಚರ್ಚಲ್ಲಿ ಬಾರಿಸ್ತಾರೆ. ಅದೇ ಒಂದು ಗಂಟೆ ಸೌಂಡ್ ಇಲ್ಲಿ ಕರ್ಣಂಗೆ ಕೇಳಿಸ್ತದೆ. ಹಾಗಿದ್ರೆ 5 ಗಂಟೆನ? ಅಯ್ಯೋ, ಬ್ಲ್ಯಾಕ್ ರೋಸ್ ಕೊಟ್ಟಿರೋ ಟೈಮ್ ಮುಗ್ದೇ ಹೋಯ್ತಲ್ಲ, ಹಾಗಿದ್ರೆ ಸಾಹಿತ್ಯವ್ರ ಕತೆ ಇಲ್ಲ, ಖಂಡಿತ ಆ ರೀತಿ ಆಗಬಾರ್ದು, ಏನು ಮಾಡಲಿ, ಸಾಹಿತ್ಯವ್ರು ಎಲ್ಲಿದ್ದಾರೆ ಅಂತ ಪಿಚಾಡ್ತಿದ್ದಾನೆ. ನನ್ನಿಂದ ಸಾಹಿತ್ಯವ್ರನ್ನ ಬದುಕಿಸ್ಕೊಳ್ಳೋಕೆ ಆಗ್ತಾ ಇಲ್ವಾ ಅಂತ. ಇಲ್ಲಿ ಸಾಹಿತ್ಯ ಅವರೇ, ನಿಮ್ಮನ್ನು ಬಿಟ್ಟು ನನ್ನಿಂದ ಇರೋಕೆ ಆಗ್ತಿಲ್ಲ, ನನಗೆ ಆಗ್ತಾ ಇಲ್ಲ, ದಯವಿಟ್ಟು ಎಲ್ಲಿದ್ದೀರಾ ನೀವು ಅಂತ ಚೀರ್ಕೋತಿದ್ದಾನೆ ಸಾಹಿತ್ಯ ಅಂತ ಕೂಗ್ಕೋತಿದ್ದಾನೆ. ಹೌದು, ನಿಜವಾಗ್ಲೂ ಕೂಡ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ, ನೀವು ಇಲ್ದಿರೋ ಬದುಕನ್ನು ನನಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. I love you ಸಾಹಿತ್ಯ, ದಯವಿಟ್ಟು ನನ್ನ ಮುಂದೆ ಬನ್ನಿ, ನಾನು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಕರ್ಣ ಫೈನಲಿ ತನ್ನ ಪ್ರೀತಿಯನ್ನು ಹೊರ ಚಾಚೆ ಬಿಟ್ಟ. ಈ ಕಡೆ ನಿಜವಾಗ್ಲೂ ನಾವು ಹೇಳೋದು ಬ್ಲ್ಯಾಕ್ ರೋಸ್ ಇಂಟೆನ್ಷನ್ ಸಾಹಿತ್ಯ ಮತ್ತು ಕರ್ಣನ ಒಂದು ಮಾಡೋದು, ಕರ್ಣನ ಮನದಲ್ಲಿ ಸಾಹಿತ್ಯ ಪ್ರೀತಿಯನ್ನು ಹುಟ್ಟಿಸೋದು. ಸಿಂಚು ತಂದೆ ಬ್ಲ್ಯಾಕ್ ರೋಸ್ ಆಗಿರ್ಬೋದು ಅಂತ, ಬಟ್ ಸಿಂಚು ತಂದೆ ಮನೇಲಿದ್ದಾರೆ, ಹಾಗಾದ ಮಾತ್ರಕ್ಕೆ ಇವರು ಬ್ಲ್ಯಾಕ್ ರೋಸ್ ಅಲ್ವಾ ಅವರು ಅನ್ನೋದು ಕ್ವೆಶನ್ ಮಾರ್ಕ್ ಇನ್ನೂ ಕೂಡ. ಒಂದು ಪಕ್ಷ ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ನ ಇಂಟೆನ್ಷನ್ ಸಾಹಿತ್ಯ ಮೇಲೆ ಕರ್ಣನಿಗೆ ಪ್ರೀತಿ ಹುಟ್ಟಿಸೋದೇ ಆಗಿದ್ರೆ ಖಂಡಿತ ಅವರು ಯಶಸ್ವಿಯಾಗಿದ್ದಾರೆ. ಇಲ್ಲಿ ಕರ್ಣನಿಗೆ ಸಾಹಿತ್ಯ ಮೇಲೆ ಲವ್ ಆಗಿದೆ ಅನ್ನೋದನ್ನ ಓಪನ್ ಸ್ಟೇಟ್ಮೆಂಟ್ ಅಲ್ಲಿ ಕರ್ಣ ಒಪ್ಕೋತಿದ್ದಾಗೆ ಈ ಕಡೆ ಸಾಹಿತ್ಯ ಬದುಕುವುದಕ್ಕೆ ಮಗದೊಂದು ಹಾದಿಯನ್ನು ಮುಂದಿಡ್ತಿದ್ದಾರೆ ಬ್ಲ್ಯಾಕ್ ರೋಸ್. ಫೈನಲಿ ಇಲ್ಲಿ ಬ್ಲ್ಯಾಕ್ ರೋಸ್ನ ಹೆಲ್ಪ್ ಇಂದಾನೆ ಇಲ್ಲಿ ಕರ್ಣ ಫೈನಲಿ ಸಾಹಿತ್ಯನ ಇಲ್ಲಿ ಮಣ್ಣಲ್ಲಿ ಮಣ್ಣಲ್ಲಿ ಹೂತು ಹೋಗಿರ್ತಕ್ಕಂಥ ಸಾಹಿತ್ಯನ ಫೈನಲಿ ಕಾಪಾಡೇ ಕಾಪಾಡ್ತಾನೆ ಕರ್ಣ. ಸಾಹಿತ್ಯ ಮೂರ್ಛೆ ತಪ್ಪಿದ್ರೆ ಸಾಹಿತ್ಯಗೆ ಪ್ರಜ್ಞೆ ಬರ್ಸೋಕೆ ಹರಸಾಹಸ ಮಾಡ್ತಿದ್ದಾನೆ ಕರ್ಣ. ಫೈನಲಿ ತನ್ನ ಪ್ರೀತಿಯನ್ನ ಬದುಕಿಸ್ಕೊಂಡ ಕರ್ಣನ ಬದುಕಿನ ಹೊಸ ಅಧ್ಯಾಯ ಸಾಹಿತ್ಯ ಜೊತೆ ಶುರುವಾಗ್ತದೆ. ಕತೆ ಎತ್ತ ಸಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.